ಆ, ಈ ದಿನ ಒಂಥರ ಹಬ್ಬದ ವಾತಾವರಣ, ಮದುವೆ ವಾತಾವರಣ ತರ ಒಂಥರ ಒಳ್ಳೆ ಸಂಭ್ರಮ. ಕನ್ನಡ ರಾಜ್ಯೋತ್ಸವ ರಾಮಮೂರ್ತಿ ನಗರ ಬಿ ಎಸ್ ರೆಡ್ಡಿ ಸೆಕೆಂಡ್ ಕ್ಲಾಸ್ ಮಾಡ್ತಾ ಇದ್ದಾರೆ. ಹೇಳಿ ಸರ್, ಒಂದು ಕನ್ನಡ ರಾಜ್ಯೋತ್ಸವ ಬಗ್ಗೆ.
ಮೊದಲನೇದಾಗಿ ಎಲ್ರಿಗೂ ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇವತ್ತು ಏನು ನಾವು ಈ ಕನ್ನಡ ರಾಜ್ಯೋತ್ಸವನ ನಾಡ ಹಬ್ಬವಾಗಿ ಎಲ್ಲಾ ವರ್ಷವೂ ನಾವು ಆಚರಿಸ್ತೇವೆ. ಈ ತಿಂಗಳು ಕೊನೆಯದಾಗಿ ಮಾಡ್ತಾ ಇದ್ದೇವೆ. ಸಮಯ ಸಂದರ್ಭ ಕಾರಣಾಂತರಗಳಿಂದ ನಾವು ಈ ದಿನ ಕೊನೆ ಮಾಡ್ತಾ ಇದ್ದೇವೆ. ಕೊನೆ ದಿನ, ತಿಂಗಳಲ್ಲಿ ಕೊನೆ ದಿನ ಅಂತ ಇವತ್ತು ಮಾಡ್ತಾ ಇದ್ದೇವೆ. ತಿಂಗಳ ಪೂರ್ತಿ ದಿನ ದಿನ ಎಲ್ಲ ರಾಜ್ಯೋತ್ಸವ ಮಾಡ್ಬೇಕಂತ ಎಲ್ಲರಲ್ಲೂ ಕೇಳ್ಕೊತಾ ಇದ್ದೀನಿ. ಆಮೇಲೆ ಮುಖ್ಯವಾಗಿ ಯುವಕರಲ್ಲಿ ಏನಪ್ಪ ಕೇಳ್ಕೊತಾ ಇದ್ದೀನಿ ಅಂದ್ರೆ, ನಮ್ಮ ಸಂಸ್ಕೃತಿ, ನಾಡು, ನುಡಿ ಎಲ್ಲ ಉಳಿಸ್ಬೇಕಂತ ಕೇಳ್ಕೊತಾ ಇದ್ದೀನಿ. ಯುವಕರು ಎಲ್ಲರೂ ಬೇರೆ ಮೊರೆ ಹೋಗ್ತಾ ಇದ್ದಾರೆ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ. ಎಲ್ಲಾ ಯುವಕರು ಇವತ್ತಿನ ಮಕ್ಕಳಿಂದ ನಾವು ಯಾಕೆ ಮಾಡಿಸ್ಬೇಕು ಅಂತ ಯೋಚನೆ ಮಾಡಿದ್ವಿ ಅಂತಂದ್ರೆ, ಇವತ್ತು ಮಕ್ಕಳಿಗೆ ನಾವು ನಾಗರಿಕ ಮತ್ತು ನಮ್ಮ ನಾಡು ನುಡಿ ಬಗ್ಗೆ ನಾವು ತಿಳಿಸ್ಕೊಟ್ರೆ ಆ ಮಕ್ಕಳು ಅದೇ ವಿಶೇಷನ ತಿಳ್ಕೊಂಡು ಮತ್ತೆ ನಾಲ್ಕು ಜನಕ್ಕೆ ತಿಳಿಸುವಂತ ಕಾರ್ಯಕ್ರಮ ಮಾಡ್ತಾರೆ ಅಂತೇಳಿ ಚಿಕ್ಕ ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ಲ ಯುವಕರು ಸೇರಿಸಿ ಒಂದು ನಾಡ ಹಬ್ಬ ಮಾಡ್ಬೇಕಂತೇಳಿ ಇಚ್ಛೆ ಮಾಡಿ ಮಾಡಿದ್ದೀವಿ, ಯಶಸ್ವಿಯಾಗಿ ಮಾಡಿದ್ದೀವಿ.
ಆ, ಸರ್, ಇನ್ನೊಂದು ಈ ಸಂದರ್ಭದಲ್ಲಿ ಕನ್ನಡ ರಾಜ್ಯೋತ್ಸವ ಸಂದರ್ಭದಲ್ಲಿ ಒಂದು ಪ್ರಶ್ನೆ ಅಂತಲ್ಲ, ನಿಮ್ಮಲ್ಲಿ ಒಂದು ವಿನಂತಿ ಕೇಳ್ಕೊಂತೀವಿ ಸರ್. ಯಾವುದೇ ಒಂದು ಪಕ್ಷ ಬರಲಿ ಸರ್, ಈಗ ಏನಿದೆ ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷ ಇದೆ, ಮುಂದಿನ ದಿನಗಳಲ್ಲಿ ಯಾವುದೇ ಪಕ್ಷ ಬರಲಿ ಸರ್, ಬಿಜೆಪಿ, ಜೆಡಿಎಸ್, ಕಾಂಗ್ರೆಸ್, ಯಾರೇ ಮುಖ್ಯಮಂತ್ರಿಗಳಾಗಲಿ, ಕ್ಲಾಸ್ ಒನ್ ಆಫೀಸರ್ಸ್ ಆಗಲಿ, ಒಂದು ಕನ್ನಡ ಶಾಲೆಗಳನ್ನ ಮುಚ್ಚೋದು ಎಷ್ಟು ಮಟ್ಟಿಗೆ ಸರಿ ಸರ್? ಇನ್ನ ಒಂದು ಮೂರು ತಿಂಗಳಲ್ಲಿ ಸಾವಿರದ ಐನೂರು ಸರ್ಕಾರಿ ಶಾಲೆಗಳನ್ನ ಮುಚ್ಚೋದಕ್ಕೆ ಅನುಮೋದನೆ ತರ್ತಾ ಇದ್ದಾರೆ. ತಾವು ದಯವಿಟ್ಟು ಎಂ ಎಲ್ ಎ ಅವ್ರ ಹತ್ರ ಮಾತಾಡಿ ಆ ಒಂದು ಶಾಲೆಗಳನ್ನ ಉಳಿಸ್ಕೊಳ್ಬೇಕು, ಅದ್ರ ಬಗ್ಗೆ ತಾವು ಹೇಳಿ ಸರ್.
ಕನ್ನಡ ಶಾಲೆನ ಮುಚ್ಚಬೇಕಂತ ಯಾರೆಲ್ಲ ನಿರ್ಣಯ ತಗೊಳ್ತಾರೋ ಅವ್ರ ಮೇಲೆ ಅವರೇ ಮಣ್ಣಾಕಿ ಮಣ್ಣಾಗಿ ಹೋಗ್ತಾರೆ ಅಂತೇಳಿ ನನ್ನ ಅಭಿಪ್ರಾಯ. ಯಾಕಂತಂದ್ರೆ ಈಗ ಎಂ ಎಲ್ ಎ ನೀವು ಹೇಳಿದಂತ ಶಾಸಕರಾಗ್ಲಿ, ಎಂ ಪಿ ಆಗ್ಲಿ, ಎಲ್ಲಿಂದ ಹೋಗ್ತಾ ಇದಾರೆ ಅವರು ಅಂತಂದ್ರೆ ನಮ್ಮ ನ- ನಾಡಿಂದ ಶಾಸಕರಾಗ್ತಾರೆ, ಎಂ ಪಿ ಆಗಿ ಇಲ್ಲಿಂದಾನೇ ಜಯಶೀಲರಾಗಿ ಬೇರೆ ಹೋಗ್ತಾರೆ, ಡೆಲ್ಲಿಗೆ ಹೋಗ್ತಾರೆ. ಇಲ್ಲಿ ನಮ್ದು ಏನೋ ಮೂಲಭೂತ ಸೌಕರ್ಯ ಏನಿದೆಯೋ ನಮ್ಮ ಕನ್ನಡ ಶಾಲೆಯನ್ನ ಮುಚ್ಚಬೇಕು ಅಂತಂದ್ರೆ ಅದು ಶಾಲೆ ಮಾತ್ರ ಮುಚ್ತಾ ಇಲ್ಲ, ಅವ್ರಿಗೆ ಅವರೇ ಹಾಕೊಳ್ತಾರೆ ಮಣ್ಣು ಅಂತ ನಾನು ಹೇಳ್ತೀನಿ.
ಸರ್, ಇನ್ನೊಂದು ಒಂದು ರಿಕ್ವೆಸ್ಟ್ ನಿಮ್ಮಲ್ಲಿ, ಆ, ಮತ್ತೆ ಮತ್ತೆ ಅದೇ ರಿಪಿಟೇಷನ್ ಪ್ರಶ್ನೆ ಅಂತಲ್ಲ ಸರ್. ಈಗಿನ ಕಾಲದ ಹೆಣ್ಮಕ್ಳು ಗಂಡ್ಮಕ್ಳು ಯಂಗ್ಸ್ಟರ್ಸ್ ಯುವಕರು ಯುವತಿಯರು ಅಂತಾರೆ, ಬಹಳ ಬೇರೆ ಭಾಷೆನ ಅಪ್ಕೊಂತಾರೆ, ತಪ್ಕೊಂತಾರೆ, ಪ್ರೀತಿ ಮಾಡ್ತಾರೆ. ನಮ್ಮ ಕನ್ನಡ ಭಾಷೆ ಅಂದ್ರೆ ಸ್ವಲ್ಪ ಎಲ್ಲೋ ಒಂಥರ ತಾತ್ಸಾರ ಮನೋಭಾವನೆ ಇದೆ. ಅವ್ರಿಗೊಂದು ನಿಮ್ಮ ಅನುಭವ, ನಿಮ್ಮ ನಾಲೆಡ್ಜ್, ಅವ್ರಿಗೊಂದು ಕಿವಿ ಮಾತು ಹೇಳಿ ಸರ್.
ಯುವಕರಿಗೆ ಏನ್ ಹೇಳ್ಬೇಕಂತಂದ್ರೆ, ಯುವಕರು ಎಲ್ಲರೂ ಅವರು ಇಂಗ್ಲಿಷ್ ಮಾತಾಡ್ತಾರೆ, ಕಾಲೇಜಲ್ಲಿ ಮಾತಾಡ್ಕೊಳ್ಳಿ, ತೊಂದರೆ ಇಲ್ಲ. ಬೇರೆ ರಾಜ್ಯದಿಂದ ಬರೋರಿಗೆ ನಮ್ಮ ಭಾಷೆನ ಕಳಿಸ್ಬೇಕಂತೇಳಿ ಎಲ್ಲಾ ಯುವಕರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಅವಶ್ಯಕತೆ ಎಲ್ಲಿದೆಯೋ ಅಲ್ಲಿ ಖಂಡಿತವಾಗಿ ಬೇರೆ ಭಾಷೆ ಮಾತಾಡ್ಕೊಳ್ಳಿ, ಅವ್ರು ಇಂಗ್ಲಿಷ್ ಮಾತಾಡ್ತಾರೆ, ತೊಂದರೆ ಇಲ್ಲ. ತೊಂಬತ್ ಪರ್ಸೆಂಟ್ ನಮ್ಮ ಭಾಷೆ ನಾವು ಮಾತಾಡಿದ್ರೆ ನಮ್ಮ ಭಾಷೆ ನಾವು ಉಳ್ಸಕ್ಕಾಗೋದು. ನಾವೇ ಬೇರೆ ಭಾಷೆ ಮಾತಾಡಕ್ ಹೊರಟ್ರೆ ನಮ್ಮ ಭಾಷೆ ಉಳಿಸೋದಕ್ಕೆ ಬೇರೆಯವ್ರು ಯಾರು ಬರಲ್ಲ. ನಮ್ಮ ಭಾಷೆನ ಉಳಿಸೋದಕ್ಕೆ ನಮ್ ಕರ್ತವ್ಯ, ನಮ್ ಜವಾಬ್ದಾರಿ. ನಾವೇ ನಮ್ ಜವಾಬ್ದಾರಿ ಮರ್ತ್ರೆ ಮ- ಇನ್ನೊಂದು ಮುಂದಿನ ದಿನಗಳಲ್ಲಿ ನಾವು ಏನು ನಾವೆಲ್ಲ ಅಳಿಸೋಗ್ತೀವಿ ಅಂತ ಹೇಳಿ ಅಭಿಪ್ರಾಯ ಇದೆ. ಈ ಯುವಕರು ಮಾತ್ರ ಯಾವತ್ತೂ ಕೂಡ ಅವರು ಭಾಷೆನ ಬೆಳೆಸ್ಬೇಕು, ನಮ್ಮ ಭಾಷೆನ ಬೆಳೆಸಕ್ಕೆ ಹಿಂಜರಿಬಾರ್ದು, ಬಂದವರಿಗೆ ನಮ್ಮ ಭಾಷೆನ ಕಳಿಸ್ಕೊಡ್ಬೇಕಂತ ಎಲ್ಲರಲ್ಲಿ ಮನವಿ ಮಾಡ್ಕೊತೇವೆ.
ಇನ್ನು ಮತ್ತೊಂದು ವಿಷಯ ಪ್ರಸ್ತಾಪ ಪಡಿಸೋದಕ್ಕೆ ಇಷ್ಟಪಡ್ತೀವಿ. ಈಗಿನ ಯಂಗ್ಸ್ಟರ್ಸ್ ಹೆಣ್ಮಕ್ಳು ಗಂಡ್ಮಕ್ಳು ಯುವಕರು ಯುವತಿಯರು ಅಂತಾರೆ, ಒಂದು ಏನೊಂದು I T B T software ಕಂಪನಿಗಳಲ್ಲಿ ಕೆಲಸ ಮಾಡ್ತಾರೆ, ಓಕೆ ಗುಡ್. ಒಂದು ರಾಜ್ಯ ರಾಜಕಾರಣಕ್ಕೆ ಬಂದ್ರೆ ಒಂದು ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಯಾವುದೇ ಒಂದು ಹೋದ್ರೆ ಒಂದು ಫ್ಯೂಚರ್, ಒಂದು ಭವಿಷ್ಯ ರೂಪಿಸ್ಕೊಬರ ಸರ್?
ಖಂಡಿತವಾಗ್ಲೂ ಖಂಡಿತವಾಗ್ಲೂ ರಾಜಕೀಯದಲ್ಲಿ ಭವಿಷ್ಯ ಇದೆ. ನಮ್ಮ ರಾಜಕೀಯ ಪಕ್ಷದಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ರಾಜಕೀಯದಿಂದ ದುಡ್ಡು ಮಾಡಕ್ ರಾಜಕೀಯಕ್ಕೆ ಬರಬೇಡಿ, ದೇಶಕ್ಕಾಗಿ ರಾಜಕೀಯಕ್ಕೆ ಬನ್ನಿ ಅಂತ ನಮ್ಮ ಪಾರ್ಟಿ ಬಿಜೆಪಿ ಪಕ್ಷದಲ್ಲಿ ಹೇಳ್ತಾರೆ. ಬೇರೆ ಪಕ್ಷದ ಬಗ್ಗೆ ನಾನು ವಿವರಣೆ ಮಾಡಕ್ ಹೋಗೋದಿಲ್ಲ. ನಮ್ಮ ಪಕ್ಷ ಏನ್ ಹೇಳುತ್ತೆ ಅಂತಂದ್ರೆ, ನಿನ್ನ ಸಂಸಾರನೋ ನಿನ್ನ ಕ- ನಿನ್ನ ಜೀವನ ಏನಿದೆ, ನಿನ್ನ ವೃತ್ತಿ ಬಿಟ್ಟು ನಮ್ಮ ಪಕ್ಷಕ್ಕೆ ಬಂದು ದುಡಿ ಅಂತ ಹೇಳೋದಿಲ್ಲ. ನಿನ್ನ ರಾಜಕೀಯನ ಮಾಡ್ಬೇಕು, ಜೊತೆ ಜೊತೆಗೆ ನಿನ್ ಸಂಸಾರ ನಡ್ಸ್ಕೊಂಡು ಹೋಗ್ಬೇಕು ಅಂತ ಹೇಳ್ತೀವಿ. ಯಾರೇ ಬರ್ಲಿ, ರಾಜಕೀಯಕ್ಕೆ ಬಂದಾಗ ನಾನು ಎಂ ಎಲ್ ಎ ಬಂದಿದ ತಕ್ಷಣ ಎಂ ಎಲ್ ಎ ಆಗ್ತೀನಿ, ಎಂ ಪಿ ಆಗ್ತೀನಿ, ಇನ್ನೊಂದು ಆಗ್ತೀನಿ ಅಂತ ಹೇಳಿ ದುಡ್ಡಿನ ಆಸೆಗೋ ಅಥವಾ ಅಧಿಕಾರದ ಆಸೆಗೋ ರಾಜಕೀಯಕ್ಕೆ ಬರಬಾರ್ದು. ದೇಶ ಚೆನ್ನಾಗಿರ್ಬೇಕು, ನಾವಿದ್ದಾಗ ಹೇಗಿದೆಯೋ ಮತ್ತೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ಇದ್ದಾಗಲೂ ಅದೇ ರೀತಿ ಚೆನ್ನಾಗಿ ಆಗ್ಬೇಕು ಅನ್ನೋ ಉದ್ದೇಶದಲ್ಲಿ ರಾಜಕೀಯಕ್ಕೆ ಬಂದು ರಾಜಕೀಯ ಬೆಳೆಸಿ ದೇಶನ ಬೆಳೆಸ್ಬೇಕು, ನಾಡನ್ನು ಉಳಿಸ್ಬೇಕು.
ಸರ್, ಅವ್ರಿಗೊಂದು ಏನಾದ್ರು ತಾವುಗಳು ಏನಾದ್ರು ಒಂದು ಮಾರ್ಗದರ್ಶನ ಕೊಟ್ಟು, ಒಂದು ಗೈಡೆನ್ಸ್ ಕೊಟ್ಟು ಒಂದು ರಾಜಕಾರಣಕ್ಕೆ ಬರೋ ತರ ಏನಾದ್ರು ಮಾಡ್ಬೋದಾ?
ಖಂಡಿತ ಮಾಡ್ಬೋದು.
ಆಲ್ರೆಡಿ ಮಾಡಿದ್ದಾರೆ.
ಸುಮಾರು ಕೆಲಸ ಮಾಡಿದೀವಿ. ಸುಮಾರು ಯುವಕರನ್ನ ನಾವು ರಾಜಕೀಯಕ್ಕೆ ತಂದಿದ್ದೀವಿ. ರಾಜಕೀಯಕ್ಕೆ ತಂದಾಗ ಅವರಿಗೆ ನಾವೇನೋ ಆಹಾಪೋಹಗಳನ್ನು ಹೇಳಿ ತಂದಿಲ್ಲ. ಯಾಕಂದ್ರೆ ಪಕ್ಷ ನಮಗ್ ಕಳ್ಸಿರೋಂತ ನಿಷ್ಠೆ ಏನಪ್ಪಾ ಅಂತಂದ್ರೆ, ಕಾಸಿದೆ, ದುಡ್ಡಿದೆ, ಇನ್ನೊಂದಿದೆ ಅಂತ ಹೇಳಿ ನಮ್ಮನ್ನ ಏನ್ ಕರೆದಿಲ್ಲ. ತನು ಮನ ಧನ ಕೊಟ್ಟು ನೀವು ಪಕ್ಷ ಬಂದು ದುಡಿಬೇಕಂತ ಹೇಳಿದೆ. ನಾವು ಅದೇ ರೀತಿ ಒಂದ್ ಇಪ್ಪತ್ತು ವರ್ಷದಿಂದ ದುಡ್ದಿದೀವಿ. ಇಪ್ಪತ್ತು ವರ್ಷದಿಂದ ದುಡಿದಲ್ಲಿ ಏನಪ್ಪಾ ನೀವು ಮಾಡಿದೀರಾ ಅಂತ ಅಂತಂದ್ರೆ, ಇಡೀ ಕರ್ನಾಟಕದಲ್ಲಿ ಮಾತ್ರ ಅಲ್ಲದೆ ಇಡೀ ದೇಶದಲ್ಲಿ ನಾವು ಬಿಜೆಪಿ ಪಕ್ಷ ಒಂದ್ ಕಾಲದಲ್ಲಿ ಒಂದೇ ಒಂದೇ ಎರಡು ಎಂ ಪಿಗಳು ಇದ್ದಂತ ಕಾಲ ಇತ್ತು. ಅವತ್ತಿಂದ ಇವತ್ತವರೆಗೂ ಈಗ ಭಾರತದ ಎಲ್ಲ ಮೂಲೆ ಮೂಲೆ ಎಲ್ಲ ರಾಜ್ಯಗಳಲ್ಲಿ ಬಹು ಆ, ಪಕ್ಷ ಯಾವ್ದಪ್ಪ ದೊಡ್ಡ ಪಕ್ಷ ನಿಂತಿದೆ ಅಂತಂದ್ರೆ ಅದು ಬಿಜೆಪಿ. ಈ ಸಾಧನೆಗೆ ಅದೇ ಉದಾಹರಣೆ.
ಏ, ಹೋಗ್ರ ಮಕ್ಕಳ ಕಡೆ. ಏ, ಅಡ್ಡ ಬರ್ಬೇಡ್ರ.
ಈ ಕಡೆ ನೀವು ಈ ಕಡೆ ಬನ್ನಿ ಅಣ್ಣ. ಅಣ್ಣ ಅವ್ರು ಕಾಣಿಸ್ತಾ ಇಲ್ಲ ಅಣ್ಣ, ಒಂಚೂರು ಈ ಕಡೆ ನೀವು ನೀವು ಪುಟ್ಟ ಇಲ್ಲಿ ಮಕ್ಕಳು ಇಲ್ಲಿ ನೋಡ್ರ.
நான் பிடிக்கிற போட்டோ தான் வரும். எல்லாம் ஸ்மைல் கொடுங்க.
ಸರ್ ಈ ಕಡೆ ಸರ್.
நான் பிடிக்கிற தோண்டி தான் வரும், பார்த்துக்கோ. Come closer. எனக்கு கன்னடா மிஸ் ஆயிடுச்சு.
ಅಣ್ಣ ಅಣ್ಣ ಇಲ್ಲ ಇಲ್ಲ ಈ ಕಡೆ ಈ ಕಡೆ ಸರ್, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ, ಒಂದು ನಿಮಿಷ ಅಷ್ಟೇ. ಓಕೆ, ಇನ್ನೊಂದು ಇನ್ನೊಂದು
ಶ್ರೀಗನ್ನಡಂ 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 ಭುವನೇಶ್ವರಿ ಮಾತೆಗೆ ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ,
ಸರಿ, ಇಲ್ಲಿ ಇಲ್ಲಿ ನೋಡಿ.
ಪದಗಳು ಮ್ಯಾಚ್ ಆಗಬೇಕು.
ಭುವನೇಶ್ವರಿ ತಾಯಿಗೆ, ಕನ್ನಡಾಂಬೆಗೆ, ಭುವನೇಶ್ವರಿ ಮಾತೆಗೆ.
ಇರ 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 ಇರ.